ಕಾಂಗ್ರೆಸ್ನಲ್ಲಿರೋ ಜೋಡೆತ್ತುಗಳಲ್ಲಿ ಒಂದು ಎತ್ತಂತರೂ ಅದು ದಿನ ಎದ್ಕೊಳ್ಳೋ ನೋಟ್ ತಿತ್ತೈತಿ, ಹುಲ್ಲು ತಿನ್ನೋದಿಲ್ಲ.
ಸಿದ್ದು ಜೊತೆಗಿನ ಜೋಡೆತ್ತು ಬರೀ ನೋಟನ್ನೇ ತಿನ್ನುತ್ತಾ? ಯತ್ನಾಳ್ ವ್ಯಂಗ್ಯವಾಡಿದ್ದು ಯಾರ ಬಗ್ಗೆ ಗೊತ್ತಾ? ಏನಿದು ಯತ್ನಾಳ್ ಹೊಸ ವಿವಾದಾತ್ಮಕ ಹೇಳಿಕೆ? ಸಿಎಂ ಸಿದ್ದರಾಮಯ್ಯನವರ ಜೊತೆಗಿನ ಒಂದು ಜೋಡೆತ್ತು ಹುಲ್ಲು ತಿನ್ನಲ್ಲ, ಅದು ಬರೀ ನೋಟುಗಳನ್ನೇ ತಿನ್ನುತ್ತೆ. ಹೀಗಂತೂ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ. ಹಾಗಾದ್ರೆ ಏನಿದು ಜೋಡೆತ್ತಿನ ನೋಟಿನ ಕಹಾನಿ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ಬಿಜೆಪಿಯ ಹಿಂದುತ್ವದ ಫೈರ್ ಬ್ರಾಂಡ್ ನಾಯಕ. ಇವರು ಬಾಯ್ ಬಿಟ್ರೆ ಬರೀ ಸತ್ಯನೇ ಹೇಳ್ತಾರೆ, ಜೊತೆಗೆ ವಿವಾದ ಸೃಷ್ಟಿ ಮಾಡುವಂತ ಹೇಳಿಕೆಗಳನ್ನ ಕೊಡ್ತಾರೆ ಅಂತೇಳಿ ಇವರ ಅಭಿಮಾನಿಗಳು ಹೇಳ್ತಿದ್ದಾರೆ. ಆದ್ರೆ ಯತ್ನಾಳ್ ಸಾಕಷ್ಟು ಸಲ ತೀವ್ರ ವಾಗ್ದಾಳಿ ನಡೆಸೋದು ಆಡಳಿತ ಪಕ್ಷದ ಮೇಲಲ್ಲ, ಬದಲಿಗೆ ತಮ್ಮದೇ ಪಕ್ಷದ ನಾಯಕರ ವಿರುದ್ಧ. ಅದರಲ್ಲೂ ರಾಜ್ಯ ಬಿಜೆಪಿಯಲ್ಲಿನ ಜೋಡೆತ್ತುಗಳಿಗೆ ಯತ್ನಾಳ್ ಹಿಗ್ಗಾಮುಗ್ಗ ಗುಮ್ತಿದ್ದಾರೆ. ನಮ್ಮ ಪಕ್ಷದಲ್ಲಿ ಜೋಡೆತ್ತಿದೆ, ಒಂದು ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮತ್ತೊಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ಆದ್ರೆ ಈ ಜೋಡೆತ್ತುಗಳು ಸದನದಲ್ಲಿ ಹೆಚ್ಚು ಮಾತಾಡ್ಲೇ ಇಲ್ಲ. ನಾನೇ ಹೆಚ್ಚು ಮಾತನಾಡಿದ್ದೀನಿ, ಉತ್ತರ ಕರ್ನಾಟಕದಲ್ಲೂ ಸಮರ್ಥ ನಾಯಕರಿದ್ದಾರೆ ಎಂದು ತೋರಿಸಿದ್ದೇನೆ. ವಿಪಕ್ಷದ ನಾಯಕನಾಗಿ, ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ನಾನೇ ಸದನದಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಇದರೊಂದಿಗೆ ಉತ್ತರ ಕರ್ನಾಟಕದ ಅಸ್ತಿತ್ವವನ್ನು ತೋರಿಸಿದ್ದೇನೆ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ವಪಕ್ಷದ ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನನ್ನ ವಿರುದ್ಧ ಮಾತನಾಡಲು ಮುರುಗೇಶ್ ನಿರಾಣಿ ಅವರಂತ ಕೆಲವರನ್ನ ಬಿಟ್ಟಿದ್ದಾನೆ ಅಂತೇಳಿ ಏಕವಚನದಲ್ಲಿ ಪ್ರಾಣಿಗೆ ಹೋಲಿಸಿ ಅಶ್ಲೀಲ ಪದಗಳಿಂದ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಭ್ರಷ್ಟಾಚಾರದ ಆರೋಪದ ಸಿಬಿಐ ತನಿಖೆ ಹಿಂಪಡೆದ ಸರ್ಕಾರದ ನಡೆ ಹಾಗೂ ಮಹಿಳೆಯರ ಬೆತ್ತಲೆ ಪ್ರಕರಣದಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಜೋಡೆತ್ತುಗಳು ಹೇಳಿದ್ವು. ಉಗ್ರ ಹೋರಾಟ ಮಾಡದೆ ಖಂಡನೆ ಹೇಳಿಕೆಗೆ ಇವರ ಹೋರಾಟ ಸೀಮಿತವಾಗಿತ್ತು ಅಂತೇಳಿ ಆರ್ ಅಶೋಕ್ ಮತ್ತು ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ್ರು. ಆದ್ರೀಗ ಯತ್ನಾಳ್ ಅವರ ಜೋಡೆತ್ತಿನ ವಾಗ್ದಾಳಿ ಅತ್ತ ತಿರುಗಿ ಇತ್ತ ತಿರುಗಿ ಕಾಂಗ್ರೆಸ್ ಜೋಡೆತ್ತುಗಳತ್ತ ತಿರುಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲರೂ ಭ್ರಷ್ಟರೇ ಇಲ್ಲ, ಕೆಲವರು ಮೌಲ್ಯಾಧಾರಿತ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಪಕ್ಷಗಳಲ್ಲೂ ಒಳ್ಳೆಯವರಿದ್ದಾರೆ, ಕೆಲವು ದುಷ್ಟರು ಇದ್ದಾರೆ. ಇವತ್ತು ಯಾವ ಮಂತ್ರಿಗಳು ಕಮಿಷನ್ ಇಲ್ಲದೆ ಕೆಲಸ ಮಾಡ್ತಿಲ್ಲ. ಬಹಳ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೀತಿದೆ. ಇದನ್ನ ಈ ಸಲ ಸಿಎಂ ಸಿದ್ದರಾಮಯ್ಯನವರಿಗೆ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿರೋ ಜೋಡೆತ್ತುಗಳಲ್ಲಿ ಒಂದು ಎತ್ತಂತೂ ಅದು ದಿನ ನೋಟು ತಿನ್ನುತ್ತೆ, ಹುಲ್ಲು ತಿನ್ನೋದಿಲ್ಲ ಅಂತೇಳಿ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ.
ಭಾಳ ವ್ಯಾಪಕವಾಗಿ ಭ್ರಷ್ಟಾಚಾರ ಇವತ್ತು ನಡೀತಾ ಇದೆ. ಇದನ್ನು ಈ ಸಲ ಸಿದ್ದರಾಮಯ್ಯನವರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗೂ ಮೀರ್ಬಿಟ್ಟೈತೆ. ಯಾಕಂದರೆ ಅವರ ಕಾಂಗ್ರೆಸ್ನಲ್ಲಿರೋ ಜೋಡೆತ್ತುಗಳಲ್ಲಿ ಒಂದು ಎತ್ತಂತರೂ ಅದು ದಿನ ಎದ್ಕೊಳ್ಳೋ ನೋಟ್ ತಿತ್ತೈತಿ, ಹುಲ್ಲು ತಿನ್ನೋದಿಲ್ಲ. ಅದಕ್ಕೆ ದಿನ ನೋಟೇ ಹಾಕ್ಬೇಕಾದ್ರ ಮುಂದೆ.
ಹಾಗಾದ್ರೆ ಯತ್ನಾಳ್ ಹೇಳ್ತಿರೋ ಆ ಜೋಡೆತ್ತು ಯಾವುದು ಅಂತ ತಲೆಗೆ ಹುಳ ಬಿಟ್ಕೋಬೇಡಿ. ಯತ್ನಾಳ್ ಜೋಡೆತ್ತಿನ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಆ ಜೋಡೆತ್ತಿಗೆ ಬಿಬಿಎಂಪಿ ನೋಟುಗಳು ಬೇಕು, ನೀರಾವರಿದು ಬೇಕು, ವರ್ಗಾವಣೆಯದು ಬೇಕು, ನಗರಾಭಿವೃದ್ಧಿದು ಬೇಕು. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ನೋಟು ತಿನ್ನುವಂತ ಎತ್ತಿದೆ ಅಂತೇಳಿ ಯತ್ನಾಳ್ ಪರೋಕ್ಷವಾಗಿ ಡಿಕೆಶಿ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ.
ಅದಕ್ಕೆ ದಿನಾ ನೋಟೇ ಹಾಕ್ಬೇಕಾದ್ರ ಮುಂದೆ BBMPದು ಬೇಕು, ನೀರಾವರಿದು ಬೇಕು, ವರ್ಗಾವಣೆದು ಬೇಕು, ನಗರಾಭಿವೃದ್ಧಿದು ಬೇಕು. ಹೀಗಾಗಿ ನೋಟು ತಿನ್ನುವಂಥ ಒಂದು ಎತ್ತೈತಿ ಕಾಂಗ್ರೆಸ್.
ಹಾಗಾದ್ರೆ ಯತ್ನಾಳ್ ಅವರ ವ್ಯಂಗ್ಯಭರಿತ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ನಿಜಕ್ಕೂ ರಾಜ್ಯ ಕಾಂಗ್ರೆಸ್ನ ಜೋಡೆತ್ತು ಬರೀ ನೋಟುಗಳನ್ನು ತಿಂತಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.